ಗ್ರಹಗತಿಗಳು ಚೆನ್ನಾಗಿಲ್ಲ ಅಂದ್ರೆ ಏನು ಕೆಲಸ ಮಾಡಿದ್ರೂ ಕೈ ಹಿಡಿಯೋದಿಲ್ಲ. ಕೆಲಸದಲ್ಲಿ ಎಷ್ಟೇ ಶ್ರದ್ಧೆ ಇದ್ದರೂ ಕೆಲವೊಮ್ಮೆ ಹಣೆ ಬರಹ ನೆಟ್ಟಗಿರೋದಿಲ್ಲ. ನಮ್ಮ ಪರಿಶ್ರಮದ ಜೊತೆಗೆ ದೇವರ ಅನುಗ್ರಹ ಇದ್ದಾಗ ಮಾತ್ರ ಜೀವನದಲ್ಲಿ ಏಳಿಗೆ ಸಾಧ್ಯ. ಹೀಗಾಗಿಯೇ ದೋಷ ನಿವಾರಣೆ ಮಾಡಿಕೊಂಡು ಕೆಲಸ ಕಾರ್ಯಗಳು ಸುಗಮವಾಗಿ ನಡೆಯುವಂತೆ ನೋಡಿಕೊಳ್ಬೇಕು. ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡಿಕೊಳ್ಬೇಕು. ಹಾಗೆ ನಡೆಯಬೇಕಾದರೆ ಶನಿ ಮಹಾತ್ಮನ ಕೃಪೆ ಅತ್ಯಗತ್ಯ.
ಮಕ್ಳಿರ್ಲಿಲ್ಲ, ಏಳು ವರ್ಷದಿಂದ ನಮ್ಮ ಮಕ್ಳಿರ್ಲಿಲ್ಲ. ಈ ಸನ್ನಿಧಾನಕ್ಕೆ ಬಂದಾಗ ನಮ್ಮ ಮಕ್ಕಳಾಗಿದೆ. ಸುಮಾರು ಹಾಸ್ಪಿಟ್ಲಿಗೆಲ್ಲ ತೋರಿಸಿದ್ವಿ, ಏನು ಮಕ್ಕಳಾಗುತ್ತೆ ಅಂತ ಹೇಳಲೇ ಇಲ್ಲ ಅವರು, ಆಗತ್ತೆ ಆಗಲ್ವ ಅಂತ. ಇಲ್ಲಿ ಬಂದಾಗ ಗುರುಗಳು ಮೂರು ತಿಂಗಳೊಳಗಡೆ ಆಗಲೇ ಆಗುತ್ತೆ ಅಂತ ಹೇಳಿದ್ರು. ಅದೇ ಪ್ರಕಾರ ನಮ್ಮ ಮಗು ಆಯಿತು.
ನಮಗೆ ಶನಿ ಮಹಾತ್ಮನ ದೇಗುಲ ಅಂದಾಗ ನೆನಪಿಗೆ ಬರೋದು ತುಮಕೂರು ಜಿಲ್ಲೆ ಕುಣಿಗಲ್ ಬಳಿ ಇರುವ ಬಿದನಗೆರೆ ಸುಕ್ಷೇತ್ರ. ಇಲ್ಲಿನ ಧರ್ಮದರ್ಶಿಗಳಾದ ಶ್ರೀ ಧನಂಜಯ ಗುರೂಜಿರವರ ನೇತೃತ್ವದಲ್ಲಿ ಅನೇಕ ಪುಣ್ಯ ಕಾರ್ಯಗಳು ನಡೆಯುತ್ತಿವೆ. ಲೋಕ ಕಲ್ಯಾಣಕ್ಕಾಗಿ ನಿತ್ಯ ಒಂದಿಲ್ಲೊಂದು ವಿಶೇಷ ಪೂಜೆಗಳು ನಡೆಯುತ್ತವೆ. ಹೀಗಾಗಿಯೇ ಬಿದನಗೆರೆ ಸುಕ್ಷೇತ್ರ ಕರ್ನಾಟಕದ ಶನಿ ಸಿಂಗನಾಪುರ ಎಂದೇ ಖ್ಯಾತಿ ಪಡೆದಿದೆ. ಬಿದನಗೆರೆ ಸುಕ್ಷೇತ್ರದಲ್ಲಿ ಶನಿ ದೇವರ ಜೊತೆ ಆಂಜನೇಯ, ಗಣೇಶ ಹಾಗೂ ದಂಪತಿ ಸಮೇತ ನವಗ್ರಹಗಳು ನೆಲೆಸಿದ್ದಾರೆ. ಹೀಗಾಗಿ ಇಲ್ಲಿ ಬಂದು ಬೇಡಿಕೊಂಡರೆ ದೇವರು ಎಲ್ಲವನ್ನ ಅನುಗ್ರಹಿಸುತ್ತಾನೆ ಎಂಬ ನಂಬಿಕೆ ಕೋಟ್ಯಾಂತರ ಭಕ್ತರಲ್ಲಿದೆ.
ಇಲ್ಲಿಗೆ ಬಂದ್ಮೇಲೆ ತುಂಬ ಒಳ್ಳೇದಾಗಿದೆ ನಮಗೆ. ನಾವು ಅಂದ್ಕೊಂಡಿದ್ದ ಕೆಲಸ ಕಾರ್ಯ ಎಲ್ಲ ಆಗಿದೆ. ಸಮಸ್ಯೆ ಹಣಕಾಸಿಂದಿತ್ತು, ಇವಾಗೆಲ್ಲ ಸುಧಾರಿಸ್ತಾ ಇದೆ. ಒಂದಕ್ಕೊಂದು ಜೋಡಣೆಯಾಗಿ ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಇದ್ದೀವಿ.
ಈ ಸುಕ್ಷೇತ್ರದ ವಿಶೇಷ ಏನು ಅಂದ್ರೆ ಸಂಕಷ್ಟ ನಿವಾರಣೆ, ದೋಷ ಪರಿಹಾರಕ್ಕಾಗಿ ಹೋಮ ಹವನಗಳನ್ನ ನಡೆಸಲಾಗುತ್ತದೆ. ಇಲ್ಲಿ ಹೋಮ ಹವನ ಮಾಡಿಸಿದವರು ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಏರಿದ್ದಾರೆ.
ಎಳ್ಳೆ ವೈಕುಂಠ ನೋಡ್ದಂಗೆ ಸ್ವಾಮಿ ಧನಂಜಯ ಗುರೂಜಿಗಳಿಗೆ ಕೋಟಿ ಕೋಟಿ ನಮನಗಳು ಸ್ವಾಮಿ.
ಸಾವಿರಾರು ಮಂದಿ ಹೋಮ ಹವನದ ಮೂಲಕ ತಮ್ಮ ಸಂಕಷ್ಟ ನಿವಾರಣೆ ಮಾಡಿಕೊಂಡಿದ್ದಾರೆ. ಏನೇ ಸಂಕಷ್ಟಗಳಿದ್ದರೂ, ಯಾವುದೇ ಸಮಸ್ಯೆಗಳಿದ್ದರೂ, ದೋಷಗಳಿದ್ದರೂ ಎಲ್ಲದಕ್ಕೂ ಪರಿಹಾರ ಇಲ್ಲಿ ಸಿಗಲಿದೆ. ಹೀಗಾಗಿಯೇ ಇಲ್ಲಿ ಸದಾಕಾಲ ಹೋಮ ಹವನಗಳು ನಡೆಯುತ್ತಿರುತ್ತವೆ. ದಾಂಪತ್ಯ ಸಮಸ್ಯೆ, ವ್ಯಾಪಾರದಲ್ಲಿ ನಷ್ಟ, ಹಣಕಾಸಿನ ಸಮಸ್ಯೆ, ಮದುವೆ ವಿಳಂಬ, ಹೀಗೆ ಏನೇ ಸಮಸ್ಯೆ ಇದ್ದರೂ ಇಲ್ಲಿ ಹೋಮ ಹವನ ಮಾಡಿಸಿದರೆ ಪರಿಹಾರ ನಿಶ್ಚಿತ ಅನ್ನೋದು ಇಲ್ಲಿಗೆ ಬರುವ ಭಕ್ತರ ನಂಬಿಕೆ.
ನಮ್ಮ ಯಜಮಾನ್ರಿಗೆ ಕಾಲು ತುಂಬಾ ಹುಷಾರಿಲ್ದೇ ನಾಲ್ಕು ವರ್ಷದಿಂದ ವನವಾಸ ಪಡ್ತಾಯಿದ್ದು.
ಈ ದೇವಸ್ಥಾನಕ್ಕೆ ಬಂದಮೇಲೆ ತುಂಬಾ ಒಳ್ಳೆಯದಾಗಿದೆ.
ಬಿದನಗೆರೆ ಸುಕ್ಷೇತ್ರ ಇತ್ತೀಚಿನ ದಿನಗಳಲ್ಲಿ ಕೋಟ್ಯಾಂತರ ಭಕ್ತರ ಆರಾಧ್ಯ ಕೇಂದ್ರವಾಗುತ್ತಿದೆ. ಜಗತ್ತಿನಾದ್ಯಂತ ಹೆಸರುವಾಸಿಯಾಗುತ್ತಿದೆ. ದೇಶ ವಿದೇಶಗಳಿಂದಲೂ ಇಲ್ಲಿಗೆ ಭಕ್ತರು ಆಗಮಿಸುತ್ತಿದ್ದಾರೆ. ಇಲ್ಲಿ ನೂರ ಅರವತ್ತೊಂದು ಅಡಿಗಳ ಪಂಚಮುಖಿ ಆಂಜನೇಯ ವಿಗ್ರಹ ಎಲ್ಲರ ಆಕರ್ಷಣೆ. ಇದೀಗ ಈ ಸುಕ್ಷೇತ್ರ ದಂಪತಿ ಸಹಿತ ನವಗ್ರಹಗಳ ಸ್ಥಾಪನೆ ಕೂಡ ಮಾಡಲಾಗಿದೆ. ಹೀಗಾಗಿ ಇಲ್ಲಿ ಹೋಮ ಹವನ ಮಾಡಿಸಿದರೆ ಬೇಗ ಸಮಸ್ಯೆಗೆ ಪರಿಹಾರ ಸಿಗಲಿದೆ ಎಂಬ ನಂಬಿಕೆ ಭಕ್ತರದ್ದು. ಈಗಾಗಲೇ ಸಾವಿರಾರು ಭಕ್ತರು ಇಲ್ಲಿ ಪೂಜಾ ಕೈಂಕರ್ಯಗಳನ್ನ ನೆರವೇರಿಸಿ ಇಷ್ಟಾರ್ಥಗಳನ್ನ ಸಿದ್ಧಿಸಿಕೊಂಡಿದ್ದಾರೆ. ಇಲ್ಲಿ ಬಂದು ಹರಕೆ ಹೊತ್ತು ಸಂಕಷ್ಟಗಳನ್ನ ಪರಿಹಾರ ಮಾಡಿಕೊಂಡವರು ಲಕ್ಷಗಳ ಲೆಕ್ಕದಲ್ಲಿದ್ದಾರೆ. ಆರ್ಥಿಕ ತೊಂದರೆ, ಸಾಲಬಾಧೆ, ಆರೋಗ್ಯ ತೊಂದರೆ ಸೇರಿದಂತೆ ಹಲವಾರು ಸಮಸ್ಯೆಗಳಿಗೆ ಇಲ್ಲಿ ಪರಿಹಾರ ಸಿಕ್ಕಿದೆ.